ಕೇಂದ್ರ ಭೂ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅವರು ಶಿವಮೊಗ್ಗಕ್ಕೆ ಭೇಟಿ ನೀಡಿ ವಿವಿಧ ಕಾಮಗಾರಿಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ನೆರವೇರಿಸಿದರು. ನೆಹರು ಕ್ರೀಡಾಂಗಣದಲ್ಲಿ ಆಯೋಜಿಸಿದ್ದ ಸಮಾರಂಭದಲ್ಲಿ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಬಳ್ಳಾರಿ, ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಸಂಬಂಧಿಸಿದ ಕಾಮಗಾರಿಗಳನ್ನು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ, ಸಂಸದ ಬಿವೈ ರಾಘವೇಂದ್ರ, ಶಾಸಕರಾದ ಆರಗ ಜ್ಞಾನೇಂದ್ರ, ಎಸ್ಎನ್ ಚನ್ನಬಸಪ್ಪ, ಗುರುರಾಜ್ ಶೆಟ್ಟಿ ಗಂಟಿಹೊಳೆ, ಜಿಲ್ಲಾಧಿಕಾರಿ ಗುರುದತ್ ಹೆಗಡೆ, ಜಿಲ್ಲಾ ಪಂಚಾಯತ್ ಸಿಇಒ ಸ್ನೇಹಲ್ ಸುಧಾಕರ್ ಲೋಖಂಡೆ, ಎಸ್ಪಿ ಜಿಕೆ ಮಿಥುನ್ ಕುಮಾರ್ ಅವರು ಹಾಜರಿದ್ದರು.
Today, sir, the great legendary leader, we are all having gratitude, sir. Thank
ಇವತ್ತು ಕರ್ನಾಟಕಕ್ಕೆ ಬಹಳ ವಿಶೇಷವಾದ ದಿನ ಅಂತ ನಾವು ಹೇಳಬೇಕಾಗುತ್ತೆ. ಬೆಳಗ್ಗೆ ಕೂಡ ಬೆಳಗಾವಿಯಲ್ಲಿ ನಿತಿನ್ ಗಡ್ಕರಿಜಿ ಅವರು ಸುಮಾರು ಏಳು ಸಾವಿರ ಕೋಟಿ ಮೊತ್ತದ ಕಾಮಗಾರಿಗಳನ್ನು ಕೂಡ ಬೆಳಗ್ಗೆ ಬೆಳಗಾವಿಯಲ್ಲಿ ನಾವು ಭೂಮಿ ಪೂಜೆ ಮಾಡಿದ್ದೇವೆ. ಅದೇ ರೀತಿ ಇವತ್ತು ಶಿವಮೊಗ್ಗ ಭಾಗದಲ್ಲಿ ಬರುವಂತ ದಕ್ಷಿಣ ಭಾಗ ಸುಮಾರು ಆರು ಸಾವಿರದ ಇನ್ನೂರು ಕೋಟಿ ಕಾಮಗಾರಿಗಳನ್ನ ಇವತ್ತು ನಾವು ಅರ್ಪಣೆ ಮಾಡ್ತಾ ಇದ್ದೀವಿ. ಇದು ಬಹುಶಃ ಕರ್ನಾಟಕಕ್ಕೆ ಬಹಳ ದೊಡ್ಡ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ದಿನ ಅಂತ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಗಡ್ಕರಿ ಅವರ ಬಗ್ಗೆ ನಮಗೂ ವಿಶೇಷವಾದ ಕಾಳಜಿ, ಯಾಕಂದ್ರೆ ಅದು ಯಾವುದೇ ಒಂದು ಪಕ್ಷದ ಪರವಾಗಿ ಅವರ ಕೆಲಸ ಮಾಡಿದ್ರೆ ನಮ್ಗೆ ಭಾಳ ಹೆಮ್ಮೆ. ಅವರು ಈ ದೇಶ, ಈ ರಾಜ್ಯ ಅದಕ್ಕೋಸ್ಕರ ಡೆಡಿಕೇಟ್ ಆಗಿ ವರ್ಕ್ ಮಾಡೋದ್ರಿಂದ ಅವರು ನಾವು ಹೆಚ್ಚು ಪ್ರೀತಿಸ್ತೀವಿ, ಗೌರವಿಸ್ತೀವಿ. ಇವತ್ತು ಅಂತ ಕೆಲಸವನ್ನು ಮಾಡ್ತಿದ್ದಾರೆ.
ರೆಸ್ಪೆಕ್ಟೆಡ್ ಗಡ್ಕರಿಜಿಯವರ ನೇತೃತ್ವದಲ್ಲಿ ಮೂವತ್ತೇಳು ಕಿಲೋಮೀಟರ್ ಒಂದು ದಿನಕ್ಕೆ ರಾಷ್ಟ್ರೀಯ ಹೆದ್ದಾರಿಯ ಒಂದು ಅಭಿವೃದ್ಧಿ ಕಾರ್ಯ ಆಗ್ತಾ ಇದೆ. ಪ್ರಪಂಚದ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲಿ ಇದು we are in first place ನಮ್ಮ ಇಂಡಿಯಾ ಅಂತೇಳಿ ನಾನು ಇವತ್ತು ಅತ್ಯಂತ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಇವತ್ತು ಇಡೀ ನಮ್ಮ ದಕ್ಷಿಣ ವಲಯದ ಒಟ್ಟು ಆರು ಸಾವಿರದ ಅರವತ್ತೆಂಟು ಕೋಟಿ ಕಾರ್ಯಕ್ರಮದ ಶಂಕುಸ್ಥಾಪನೆ, ಉದ್ಘಾಟನೆ ನಮ್ಮ ಗೌರವಾನ್ವಿತ ಗಡ್ಕರಿಜಿಯವರ ನೇತೃತ್ವದಲ್ಲಿ ಆಗ್ತಾ ಇದೆ. ವಿದ್ಯಾನಗರದ ಸೇತುವೆನ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಅದರ ಒಂದು ಉದ್ಘಾಟನೆ ಆಗ್ತಾ ಇದೆ. ರೆಸ್ಪೆಕ್ಟೆಡ್ ಜಾರಕಿಹೊಳಿ ಸಾಹೇಬರು, ನಾನು ದೆಹಲಿಯಲ್ಲಿ ನಮ್ಮ ಗಡ್ಕರಿ ಸಾಹೇಬ್ರನ್ನ ಭೇಟಿಯನ್ನು ಮಾಡಿ ರಿಗಾರ್ಡಿಂಗ್ shivamogga ರಿಂಗ್ ರೋಡ್ ಆದ್ಯತೆಯನ್ನು ಕೊಟ್ಟು ಕೆಲಸ ಮಾಡಬೇಕು ಅಂತೇಳಿ ಒನ್ ಅವರ್ ನಮ್ಮ ಮಂತ್ರಿಗಳ ಒಂದು ನೇತೃತ್ವದಲ್ಲಿ ಕನ್ವಿನ್ಸ್ ಮಾಡುವಂತ ಪ್ರಯತ್ನ ಕೂಡ ಆಗಿತ್ತು.
और मुझे सबसे खुशी होती है जब कर्नाटक का गीत मैं सुनता हूँ। I really like it. I don't have any hesitation to say that it is to be the best in the country as per the state. मैं कन्नड़ तो नहीं समझता हूँ, पर कुछ शब्दों से उसका भावार्थ मैं समझता हूँ। I really like it and giving my thanks to जिन्होंने इनको रचा है, जिनकी शब्द रचना है, जिनका संगीत है, उन सबको।
मेरी बहुत बहुत शुभकामनाएं और शुभेच्छाएं। मुझे बहुत खुशी है कि राघवेंद्र जी ने बहुत बार यहाँ के कार्यों के बारे में मेरे ऑफिस में फॉलो किया। वो लगातार आते रहे और आप सबके प्रॉब्लम्स उन्होंने मेरे सामने रखे। उनके साथ साथ हमारे बाजू के एमपी जो देवेंद्रप्पा जी है, वो भी बेल्लारी के रोड के बारे में मेरे पास बहुत बार आते थे। उनको देखकर ही मैं बताता था कि अब ये होगा काम। तो विशेष रूप से मैं राघवेंद्र जी को और देवेंद्रप्पा को उनके बहुत से काम, लगभग सब काम मैंने पूरे कर दिए हैं, इसलिए उनको बहुत बहुत अभिनंदन करता हूं, उनको धन्यवाद देता हूं। shivamogga में जो नए नए रास्ते रोड बन रहे हैं, उससे इंडस्ट्री आएगी, उद्योग व्यापार बढ़ेगा, युवाओं को रोजगार मिलेगा, गांव गरीब मजदूर किसान का कल्याण होगा और हमारा कर्नाटक के साथ हमारा देश प्रगति और विकास के हाईवे पर जोरों से दौड़ेगा।